ಸಂಕ್ರಾಂತಿ ವಿಶೇಷ ಕಾರ್ಯಕ್ರಮದಂತೆ ಚಿಕ್ಕಬಳ್ಳಾಪುರ ಅಯ್ಯಪ್ಪ ಸ್ವಾಮಿ ಸಮಿತಿ ಅದ್ದೂರಿ ಮೆರವಣಿಗೆ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿ ನಿರ್ಮಿಸಿರುವ ಅಯ್ಯಪ್ಪ ಸ್ವಾಮಿ ದೇವಾಲಯದ ಸೇವಾ ಸಮಿತಿಯಿಂದ ಇಂದು ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕೆಇಬಿ ಕಾಲೋನಿ ಗಣಪತಿ ದೇವಾಲಯದಿಂದ ಆಭರಣದ ಮೆರವಣಿಗೆ ಮೂಲಕ ನೂತನವಾಗಿ ನಿರ್ಮಿಸಿರುವ ಮಾಳಿಗೆಮ್ಮ ಶಿವ ಮತ್ತು ಗುರುವಾಯೂರಪ್ಪಗೆ ಶಬರಿಮಲೆಯಲ್ಲಿ ಜ್ಯೋತಿ ಕಾಣಿಸುವ ವೇಳೆಗೆ ಆಭರಣ ತೊಡಿಸಿ ವಿಶೇಷ ಪೂಜೆ ಸಲ್ಲಿಸಲಾಗುವುದು ಎಂದು ಕಾರ್ಯದರ್ಶಿ ನರಸಿಂಹಾಚಾರ್ಯ ತಿಳಿಸಿದ್ದಾರೆ. ನಗರದ ಬಿಬಿ ರಸ್ತೆಯಲ್ಲಿ ನಿರ್ಮಾಣ ಮಾಡಿರುವ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಇಂದು ವಿಶೇಷ ಪೂಜೆ, ಹವನ ಹೋಮಗಳ ಆಯೋಜನೆ ಮಾಡಲಾಗಿತ್ತು. ಪ್ರಾರಂಭದ ಸಂಪ್ರದಾಯದಂತೆ ಕೆಇಬಿ ಕಾಲೋನಿ ಗಣಪತಿ ದೇವಾಲಯದಿಂದ ಆಭರಣಗಳ ಹೊತ್ತು ಹೊರಟ ಚಾಮರಗಳ ನೆರಳಿನ ಆಕರ್ಷಕ ಮೆರವಣಿಗೆಯಲ್ಲಿ ಸಾಗಿದ ಅಯ್ಯಪ್ಪ ಸ್ವಾಮಿ ಭಕ್ತರು ಕೇರಳದ ಚಂಡೆ ಮದ್ದಳೆ ಸದ್ದಿಗೆ ಹೆಜ್ಜೆ ಹಾಕಿ ಸ್ವಾಮಿಯೇ ಶರಣಮಯ್ಯಪ್ಪ ಘೋಷವಾಕ್ಯಗಳೊಂದಿಗೆ ಶ್ರದ್ಧಾ ಭಕ್ತಿಯನ್ನ ಮೆರೆದರು. ಈ ವೇಳೆ ಮಾತನಾಡಿದ ಕಾರ್ಯದರ್ಶಿ ನರಸಿಂಹಾಚಾರ್, ಹದಿನೆಂಟು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ನಡೆಸಿಕೊಂಡು ಬರುತ್ತಿರುವ ಸಂಕ್ರಾಂತಿ ವಿಶೇಷ ಕಾರ್ಯಕ್ರಮದಂತೆ ಇಂದು ಕೆಇಬಿ ಕಾಲೋನಿ ಗಣಪತಿ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಗಣಪತಿ ಹಾಗೂ ಸರ್ವಧರ್ಮ ಸರ್ವ ದೇವತೆಗಳ ನೆನೆದು ಸಾಗುವ ಮೆರವಣಿಗೆ ಶಬರಿಮಲೆಯಲ್ಲಿ ಆರು ನಲವತ್ತೈದಕ್ಕೆ ಕಾಣಿಸುವ ಮಕರ ಜ್ಯೋತಿ ವೇಳೆ ಆಭರಣ ನೂತನ ದೇವರುಗಳಿಗೆ ಆಭರಣ ತೊಡಿಸಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಹೂವಿನ ಪಲ್ಲಕ್ಕಿಯಲ್ಲಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ನಡೆಸಲಾಗುವುದು. ನಾಳೆ ಸಾರ್ವಜನಿಕರಿಗೆ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ವಾಮಿಯ ಭಕ್ತರೆಲ್ಲರೂ ಬಂದು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸ್ವಾಮಿಯ ದರ್ಶನ ಪಡೆಯುವಂತೆ ಮನವಿ ಮಾಡಿದರು.
ಅಯ್ಯಪ್ಪ ಸ್ವಾಮಿ ಆಸ್ತಿಕರ ಸೇವಾ ಸಮಿತಿ ವತಿಯಿಂದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ ಸ್ವಾಮಿ. ನಾವು ಪ್ರತಿ ವರ್ಷದಂತೆ ದೇವರಿಗೆ ತಿರುವಾಭರಣ ಕೆ ಬಿ ಕಾಲೋನಿಯಲ್ಲಿರುವ ಗಣಪತಿ ದೇವಸ್ಥಾನದಿಂದ ಹೊತ್ಕೊಂಡ್ಬಂದು ಇಡ್ತೀವಿ. ಬೆಳಗ್ಗೆ ಹೋಮಗಳು ನ- ನಡೀತು. ಗಣಪತಿ ಮತ್ತು ಸುಬ್ರ ಮಾಳಿಗಾಪುರಮ್ಮ, ಶಿವ ಮತ್ತು ಗುರುವಾಯೂರ್ ಕೃಷ್ಣ ದೇವರುಗಳ ಪುನರ್ ಪ್ರತಿಷ್ಠಾಪನೆ ಮಾಡ್ತೀವಿ. ಈಗ ಆಭರಣ ಎತ್ಕೊಂಡೋಗಿ ಕೆ ಇದರಲ್ಲಿ ಶಬರಿಮಲೆಯಲ್ಲಿ ಆರು ನಲವತ್ತೈದಕ್ಕೆ ಅಲ್ಲಿ ಜ್ಯೋತಿ ಕಾಣಿಸುತ್ತೆ. ಆ ಟೈಮ್ಗೆ ಆಭರಣ ಇಟ್ಟು ನಾವು ದರ್ಶನ ಏರ್ಪಾಡು ಮಾಡ್ತೀವಿ ಸ್ವಾಮಿದು. ತದನಂತರ ಏಳು ಗಂಟೆಗೆ ಹೂವಿನ ಪಲ್ಲಕ್ಕಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡ್ತೀವಿ. ನಾಳೆ ಹನ್ನೊಂದರಿಂದ ಆ, ಸಂಜೆ ಐದು ಗಂಟೆವರೆಗೂ ಅನ್ನದಾನ ನಡೆಯುತ್ತೆ. ಆಮೇಲೆ ಏಳು ಗಂಟೆಗೆ ಪಡಿ ಪೂಜೆ ನಾವು ಕೇರಳ ಸ್ವಾಮಿಗಳಿಂದ ಚಂಡಿ ಚಂಡಿಮೇಳ ಸಮೇತ ಪಡಿ ಪೂಜೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಭಗವಂತ ನಿಮಗೂ ಹಾಗೂ ಎಲ್ಲ ನಮ್ಮ ಜನತೆಗೂ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಬೇಡ್ಕೊಳ್ತಾ ಇದ್ದೀವಿ. ಹಾಗೂ ವಿಶೇಷವಾಗಿ ಈ ವರ್ಷ ಪಂಚಲೋಹದ ಕವಚದ ಶಬರಿಮಲೆ ಮಾದರಿ ನಮ್ಮ ಪಂಚಲೋಹದ ಕವಚ ಮಾಡಿಸಿದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ. ತನು ಮನ ಧನ ಎಲ್ಲ ಕೊಟ್ಟು ನಮಗೆ ಸಹಾಯ ಮಾಡಿದರೆ ಎಲ್ರಿಗೂ ಆರೋಗ್ಯ ಕೊಡಲಿ.
ಎಲ್ರಿಗೂ ಒಳ್ಳೆ ಹದಿನೆಂಟನೇ ವಾರ್ಷಿಕೋತ್ಸವ.
ವರ್ಷ ಇದು ಹದಿನೆಂಟು ವರ್ಷದಿಂದ ನಡೀತಾ ಇದೆ, ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಇನ್ನು ಇದೇ ದಿನ ದೇವಾಲಯದಲ್ಲಿ ನೂತನವಾಗಿ ನಿರ್ಮಿಸಿರುವ ಮಾಳಿಗೆಮ್ಮ, ಶಿವ ಹಾಗೂ ಗುರುವಾಯೂರಪ್ಪ ಮೂರ್ತಿಗಳ ಲೋಕಾರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ವಿಶೇಷ ವಿದ್ಯುತ್ ದೀಪಾಲಂಕಾರ, ವಚನ, ವಿವಿಧ ಹೂವು ಫಲಪುಷ್ಪಗಳ ಅಲಂಕಾರ ಆಕರ್ಷಕವಾಗಿತ್ತು.
ಬಿಳ್ಳಾಳಿ ವೀರ.